ಎಲ್ಲರಿಗೂ ನನ್ನ ನಮಸ್ಕಾರಗಳು. 8th Science Part-2 LBA Based Unit Test ಅಂದರೆ 8ನೇ ತರಗತಿ ವಿಜ್ಞಾನ ವಿಷಯದ ಭಾಗ 2ರ ಘಟಕ 7ರಿಂದ 13ರವರೆಗಿನ ಎಲ್ಲ ಘಟಕಗಳ LBA ಆಧಾರಿತ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಘಟಕ 7 ಸಸ್ಯಗಳು ಮತ್ತು ಪ್ರಾಣಿಗಳ ಸಂರಕ್ಷಣೆ. 20 ಅಂಕಗಳ ಒಂದು ಘಟಕ ಪರೀಕ್ಷೆಯನ್ನ ಪ್ರತಿಯೊಂದು ಘಟಕಕ್ಕೂ 20 ಅಂಕಗಳ ಘಟಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳ ವಿಡಿಯೋವನ್ನ ಇದರಲ್ಲಿ ನೋಡ್ತಾ ಹೋಗೋಣ. 7ನೇ ಘಟಕ, ಸರಿಯಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. 3 ಪ್ರಶ್ನೆಗಳಿವೆ, ಪ್ರತಿಯೊಂದಕ್ಕೂ 1 ಅಂಕ. ವನ್ಯಜೀವಿಗಳು ಮತ್ತು ಅವುಗಳ ಆವಾಸ ಸ್ಥಾನಗಳನ್ನು ರಕ್ಷಿಸುವ ಪ್ರದೇಶ ಯಾವುದಂದ್ರೆ ಮೃಗಾಲಯ, ಅಭಯಾರಣ್ಯ, ಸಸ್ಯೋದ್ಯಾನ, ಮಾರುಕಟ್ಟೆ. ಎರಡನೇ ಪ್ರಶ್ನೆ, ಅಳಿವಿನಂಚಿನಲ್ಲಿರುವ ಪ್ರಭೇದಗಳ ದಾಖಲೆಯನ್ನು ಇರಿಸುವ ಪುಸ್ತಕ white data book, blue data book, red data book, green data book ಅನ್ನುವಂಥದ್ದು. ಇನ್ನು ಮೂರನೇ ಪ್ರಶ್ನೆ, ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ಮಾತ್ರ ಕಂಡುಬರುವ ಪ್ರಭೇದಗಳನ್ನು ಹೀಗೆನ್ನುವರು: ವಲಸೆ ಪ್ರಭೇದಗಳು, ಸ್ಥಳೀಯ ಪ್ರಭೇದಗಳು, ಸಾಮಾನ್ಯ ಪ್ರಭೇದಗಳು, ವಿದೇಶಿ ಪ್ರಭೇದಗಳು. ಇವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಅದರ ಕ್ರಮಾಕ್ಷರದೊಡನೆ ಉತ್ತರವನ್ನು ಬರೆಯುವಂಥದ್ದು. ಇನ್ನು ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ ಕೂಡ 3 ಪ್ರಶ್ನೆಗಳಿವೆ, ಪ್ರತಿಯೊಂದಕ್ಕೂ ಒಂದೊಂದು ಅಂಕ. ಇಲ್ಲಿ ಒಂದೇ ಪ್ರಶ್ನೆಯಾಗಿದೆ, ಇನ್ನೊಂದು ಪ್ರಶ್ನೆಯನ್ನು ತಾವು ಹಾಕೊಳ್ಳಿ. ಅರಣ್ಯನಾಶ ಎಂದರೇನು? ಜೀವ ವೈವಿಧ್ಯವನ್ನು ವ್ಯಾಖ್ಯಾನಿಸಿ. ಇಲ್ಲಿ 6ನೇ ಪ್ರಶ್ನೆ ಇಲ್ಲಿದೆ ನೋಡಿ. ಮರು ಭೂಮೀಕರಣ ಎಂದರೇನು ಅಂತ. ಇಲ್ಲಿ 5 ಮತ್ತು 6ನೇ ಪ್ರಶ್ನೆ, 3 ಪ್ರಶ್ನೆಗಳಿವೆ, ಪ್ರತಿಯೊಂದಕ್ಕೂ ಒಂದೊಂದು ಅಂಕ. ಇನ್ನು 2 ಅಂಕದ ಪ್ರಶ್ನೆಗಳು, 2 ಪ್ರಶ್ನೆಗಳಿದ್ದು ಒಟ್ಟು ಅಂಕಗಳು 4. 7ನೇ ಪ್ರಶ್ನೆ, ವನ್ಯಜೀವಿ ಅಭಯಾರಣ್ಯ ಮತ್ತು ರಾಷ್ಟ್ರೀಯ ಉದ್ಯಾನವನದ ನಡುವಿನ ವ್ಯತ್ಯಾಸವನ್ನು ತಿಳಿಸಿ. ಪರಿಸರ ವ್ಯವಸ್ಥೆ ಎಂದರೇನು ಅಂತ. ಇನ್ನ 4ನೇ ಪ್ರಶ್ನೆ, 3 ಅಂಕಗಳಿಗೆ ಉತ್ತರಿಸಿ. 2 ಪ್ರಶ್ನೆಗಳಿವೆ, ಪ್ರತಿಯೊಂದಕ್ಕೂ 3 ಅಂಕ, ಒಟ್ಟು 6 ಅಂಕಗಳು. ಅರಣ್ಯ ನಾಶವು ಮಣ್ಣಿನ ಫಲವತ್ತತೆಯ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ? 10ನೇ ಪ್ರಶ್ನೆ, ಕಾಗದದ ಮರುಬಳಕೆ ಅರಣ್ಯ ಸಂರಕ್ಷಣೆಗೆ ಹೇಗೆ ಸಹಕಾರಿ ಅನ್ನುವಂತ ಉತ್ತರವನ್ನು ಬರೀತಕ್ಕಂಥ. ಇನ್ನು 4 ಅಂಕದ ಪ್ರಶ್ನೆ, ಒಂದೇ ಒಂದು ಪ್ರಶ್ನೆ ಇದೆ. 11ನೇದು, ಅರಣ್ಯ ನಾಶದಿಂದ ಪರಿಸರದ ಮೇಲಾಗುವ ದುಷ್ಪರಿಣಾಮಗಳನ್ನ ಪಟ್ಟಿ ಮಾಡಿ ಅನ್ನುವಂಥ. ಈಗ ನೆಕ್ಸ್ಟ್ ಮುಂದಿನ ಘಟಕವನ್ನು ನೋಡೋಣ. ಮುಂದಿನ ಘಟಕ ಅದೇ 8ನೇ ವಿಜ್ಞಾನ ಪಾರ್ಟ್ 2 ಆಗಿರ್ತಕ್ಕಂಥ ಘಟಕ 8, ಪ್ರಾಣಿಗಳಲ್ಲಿ ಸಂತಾನೋತ್ಪತ್ತಿ ಅನ್ನುವಂಥ ಘಟಕ. ಎಲ್ಲ ಘಟಕಗಳ ಒಂದು 20 ಅಂಕಗಳ ಕಿರು ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಇದೆ. ಮೊದಲನೇ ಪ್ರಶ್ನೆ, ಸರಿಯಾದ ಉತ್ತರವನ್ನು ಆರಿಸಿರಿ. 3 ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ಒಂದೊಂದು ಅಂಕ. ಒಂದನೇದು, ಹೈಡ್ರಾದಲ್ಲಿ ನಡೆಯುವ ಅಲೈಂಗಿಕ ಸಂತಾನೋತ್ಪತ್ತಿ ವಿಧಾನ ಯಾವುದು? ದ್ವಿವಿಭಾಜನೆ ಆಪ್ಷನ್ ಎ, ಮೊಳಕೆಯೊಡೆಯುವಿಕೆ ಬಿ, ನಿಷೇಚನ ಸಿ, ರೂಪಾಂತರ ಡಿ ಅನ್ನುವಂಥದ್ದು. ಎರಡನೇ ಪ್ರಶ್ನೆ, ನಿಷೇಚನಗೊಂಡ ಅಂಡಾಣುವನ್ನು ಹೀಗೆ ಕರೆಯುತ್ತಾರೆ: ಅಂಡಾಣು, ವೀರ್ಯಾಣು, ಯುಗ್ಮಜ ಮತ್ತು ಭ್ರೂಣ ಅನ್ನುವಂಥ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರೀತಕ್ಕಂಥದ್ದು. ಈ ಕೆಳಗಿನವುಗಳಲ್ಲಿ ಯಾವುದು ಜರಾಯುಜ ಪ್ರಾಣಿ? ಕಪ್ಪೆನ, ಕೋಳಿನ, ಮನುಷ್ಯನ, ಹಾವು ಅನ್ನುವಂಥ ಉತ್ತರವನ್ನು ಆಯ್ಕೆ ಮಾಡಿ ಸೂಕ್ತವಾದ ಉತ್ತರವನ್ನು ಬರೀತಕ್ಕಂಥ. ಇನ್ನು ಒಂದು ವಾಕ್ಯದಲ್ಲಿ ಉತ್ತರಿಸಿ. ನಿಷೇಚನೆ ಎಂದರೇನು? ನಾಲ್ಕನೇದು. ಐದನೇದು ಅಂಡಜ ಪ್ರಾಣಿಗಳಿಗೆ ಒಂದು ಉದಾಹರಣೆಯನ್ನು ನೀಡಿ. ಆರನೇದು ಮೆಟಾಮಾರ್ಫಸಿಸ್ ರೂಪಾಂತರ ಎಂದರೇನು ಅನ್ನುವಂಥದ್ದು. ಇನ್ನು 2 ಅಂಕದ ಪ್ರಶ್ನೆಗಳು, 2 ಪ್ರಶ್ನೆಗಳಿದ್ದೇವೆ, 4 ಅಂಕಗಳು. ಏಳನೇ ಪ್ರಶ್ನೆ, ಆಂತರಿಕ ಮತ್ತು ಬಾಹ್ಯ ನಿಷೇಚನಗಳ ನಡುವಿನ ವ್ಯತ್ಯಾಸವನ್ನು ತಿಳಿಸಿ. ಎಂಟನೇ ಪ್ರಶ್ನೆ, ಅಮೀಬಾದಲ್ಲಿನ ದ್ವಿಭಜನೆಯನ್ನು ಚಿತ್ರದೊಂದಿಗೆ ವಿವರಿಸಿ. ಇನ್ನು 3 ಅಂಕಗಳ ಪ್ರಶ್ನೆಗಳು, 2 ಪ್ರಶ್ನೆಗಳಿವೆ, ಒಟ್ಟು 6 ಅಂಕ. ಒಂಬತ್ತನೇ, ಮಾನವನ ವೀರ್ಯಾಣುವಿನ ರಚನೆಯನ್ನು ವಿವರಿಸಿ. 10ನೇ ಪ್ರಶ್ನೆ, ಕಪ್ಪೆಯ ಜೀವನ ಚಕ್ರದ ವಿವಿಧ ಹಂತಗಳನ್ನು ವಿವರಿಸಿ. ಇನ್ನು 4 ಅಂಕಗಳಿಗೆ ಉತ್ತರಿಸಿರಿ. ಒಂದೇ ಒಂದು ಪ್ರಶ್ನೆ, ಮಾನವನ ಹೆಣ್ಣು ಸಂತಾನೋತ್ಪತ್ತಿ ಅಂಗವ್ಯೂಹದ ಚಿತ್ರ ಬಿಡಿಸಿ ಭಾಗಗಳನ್ನು ಗುರುತಿಸಿ. ನೆಕ್ಸ್ಟ್ ಮುಂದಿನ 9ನೇ ಘಟಕ, 8ನೇ ವಿಜ್ಞಾನ ಭಾಗ 2ಕ್ಕೆ ಸಂಬಂಧಪಟ್ಟಿರುವಂತಹ 9ನೇ ಘಟಕ ಹದಿಹರೆಯಕ್ಕೆ ಪ್ರವೇಶ ಅನ್ನುವಂಥದ್ದು. ಒಂದನೇ ಪ್ರಶ್ನೆ ಬಹು ಆಯ್ಕೆ ಪ್ರಶ್ನೆ, ಹದಿಹರೆಯದ ಅವಧಿ ಸಾಮಾನ್ಯವಾಗಿ ಎಷ್ಟು ವರ್ಷಗಳವರೆಗೆ ಇರುತ್ತೆ? 5ರಿಂದ 10 ವರ್ಷ, 11ರಿಂದ 19, 20ರಿಂದ 30, 30ರಿಂದ 40. ಎರಡನೇ ಪ್ರಶ್ನೆ, ಹುಡುಗರಲ್ಲಿ ಧ್ವನಿ ಪೆಟ್ಟಿಗೆ ಹೊರಬರುವುದನ್ನು ಹೀಗೆ ಅನ್ನುವರು: Thyroid, Adam's apple, pituitary, iris. ಇನ್ನು ಮೇದೋಜೀರಕ ಗ್ರಂಥಿಯ ಸ್ರವಿಸುವ ಹಾರ್ಮೋನ್ ಯಾವುದು? Insulin, adrenaline, thyroxine, oestrogen. ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. 3 ಪ್ರಶ್ನೆಗಳು. ಅಂತಃಸ್ರಾವಕ ಗ್ರಂಥಿಗಳು ಎಂದರೇನು? ಋತುಬಂಧ ಎಂದರೇನು? ಆರನೇದು ಸಮತೋಲಿತ ಆಹಾರ ಎಂದರೇನು? ಇನ್ನು ಮೂರನೇ ಪ್ರಶ್ನೆ 2 ಅಂಕದ ಪ್ರಶ್ನೆಗಳು, 2 ಪ್ರಶ್ನೆಗಳು, ಒಟ್ಟು 4 ಅಂಕಗಳು. ಏಳನೇ ಪ್ರಶ್ನೆ, ಹದಿಹರೆಯದಲ್ಲಿ ಕಂಡುಬರುವ ದ್ವಿತೀಯ ಲೈಂಗಿಕ ಲಕ್ಷಣಗಳನ್ನು ಪಟ್ಟಿ ಮಾಡಿ. ಎಂಟನೇದು ಮಗುವಿನ ಲಿಂಗ ನಿರ್ಧಾರಕವು ಹೇಗೆ ನಡೆಯುತ್ತೆ? ಇನ್ನು 3 ಅಂಕದ ಪ್ರಶ್ನೆಗಳು. ನಾಲ್ಕನೇ ಪ್ರಶ್ನೆ ಒಂಬತ್ತನೇದರಲ್ಲಿ ಹದಿಹರೆಯದಲ್ಲಿನ ದೈಹಿಕ ಬದಲಾವಣೆಗಳನ್ನು ವಿವರಿಸಿ. 10ನೇದು ಹದಿಹರೆಯದವರಲ್ಲಿ ವೈಯಕ್ತಿಕ ನೈರ್ಮಲ್ಯದ ಪ್ರಾಮುಖ್ಯತೆಯನ್ನು ತಿಳಿಸಿ. ಇನ್ನು ಐದನೇ ಪ್ರಶ್ನೆ 4 ಅಂಕಗಳಿಗೆ ಒಂದೇ ಪ್ರಶ್ನೆ ಇದೆ, 4 ಅಂಕಗಳು. ಅಂತಃಸ್ರಾವಕ ಗ್ರಂಥಿಗಳು ಮತ್ತು ಅವು ಸ್ರವಿಸುವ ಹಾರ್ಮೋನ್ಗಳನ್ನು ಪಟ್ಟಿ ಮಾಡಿ ವಿವರಿಸಿ ಅನ್ನುವಂಥದ್ದು. ಮುಂದಿನ ಘಟಕ ಶಬ್ದ ಅನ್ನುವಂಥ ಘಟಕ, 10ನೇ ಘಟಕ. ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಶಬ್ದವು ಯಾವುದರ ಮೂಲಕ ಚಲಿಸುವುದಿಲ್ಲ? ಗಾಳಿ, ನೀರು, ಶೂನ್ಯ, ಕಬ್ಬಿಣ. ಎರಡನೇ ಪ್ರಶ್ನೆ, ಶಬ್ದದ ತಾರತಮ್ಯವು ಅಂದ್ರೆ ಪಿಚ್ ಯಾವುದರ ಮೇಲೆ ಅವಲಂಬಿತವಾಗಿರುತ್ತದೆ? ಆಯಾಮ, ಆವೃತ್ತಿ, ವೇಗ, ಮಾಧ್ಯಮ. ಮಾನವನ ಕಿವಿ ಕೇಳಿಸಬಲ್ಲ ಶಬ್ದದ ಆವೃತ್ತಿಯ ವ್ಯಾಪ್ತಿ 20 to 20,000 hertz, 10 to 100 hertz, 20,000 ಹರ್ಟ್ಸ್ಗಿಂತ ಹೆಚ್ಚು, 5 ಹರ್ಟ್ಸ್ಗಿಂತ ಕಡಿಮೆ ಅನ್ನುವಂಥ. ಇನ್ನು ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. 2 ಪ್ರಶ್ನೆಗಳಿವೆ, ಇಲ್ಲಿ 3 ಪ್ರಶ್ನೆಗಳಿವೆ, ಪ್ರತಿಯೊಂದಕ್ಕೂ ಒಂದೊಂದು ಅಂಕ, 3 ಅಂಕ. ಕಂಪನ ಎಂದರೇನು? ನಾಲ್ಕನೇ ಪ್ರಶ್ನೆ. ಐದನೇ ಆವೃತ್ತಿಯ SI ಏಕಮಾನ ಯಾವುದು? ಆರನೇ ಪ್ರಶ್ನೆ, ಶಬ್ದ ಮಾಲಿನ್ಯ ಎಂದರೇನು? ನೆಕ್ಸ್ಟ್ 2 ಅಂಕದ ಪ್ರಶ್ನೆ, 2 ಪ್ರಶ್ನೆಗಳಿವೆ. ಏಳನೇ, ಆಯಾಮ ಮತ್ತು ಗಟ್ಟಿತನದ ನಡುವಿನ ಸಂಬಂಧವನ್ನು ತಿಳಿಸಿ. ಶಬ್ದ ಮಾಲಿನ್ಯ ನಿಯಂತ್ರಿಸುವ 2 ಕ್ರಮಗಳನ್ನು ಬರೆಯಿರಿ. ಇನ್ನು 3 ಅಂಕದ ಪ್ರಶ್ನೆಗಳು, ಮನುಷ್ಯರಲ್ಲಿ ಶಬ್ದವು ಹೇಗೆ ಉತ್ಪತ್ತಿಯಾಗುತ್ತದೆ? ಸಂಗೀತ ಮತ್ತು ಗದ್ದಲದ ನಡುವಿನ ವ್ಯತ್ಯಾಸಗಳನ್ನು ತಿಳಿಸಿ. ಇನ್ನು 4 ಅಂಕಗಳ ಪ್ರಶ್ನೆ, ಒಂದೇ ಒಂದು ಪ್ರಶ್ನೆ ಇದೆ. 11ನೇ ಪ್ರಶ್ನೆ, ಮಾನವನ ಕಿವಿಯ ರಚನೆ ಚಿತ್ರ ಬಿಡಿಸಿ ನಾವು ಶಬ್ದವನ್ನು ಹೇಗೆ ಕೇಳಿಸಿಕೊಳ್ಳುತ್ತೇವೆ ಎಂದು ವಿವರಿಸಿ ಅನ್ನುವಂಥ. ಇನ್ನು ಮುಂದಿನ ಘಟಕ 11ನೇ ಘಟಕ, ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮಗಳು, 8ನೇ ವಿಜ್ಞಾನ ಭಾಗ 2ರ LBA ಆಧಾರಿತ ಪ್ರಶ್ನೆ ಪತ್ರಿಕೆ. ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. 3 ಪ್ರಶ್ನೆಗಳು. ಈ ಕೆಳಗಿನವುಗಳಲ್ಲಿ ಯಾವುದು ವಿದ್ಯುತ್ ಅವಾಹಕ? ಉಪ್ಪು ನೀರು, ನಿಂಬೆ ರಸ, ಅಸವಿತ ನೀರು, ತಾಮ್ರದ ಸಲ್ಫೇಟ್ ದ್ರಾವಣ. ಎಲೆಕ್ಟ್ರೋಪ್ಲೇಟಿಂಗ್ ಎಂದರೆ ವಿದ್ಯುತ್ ಪ್ರವಾಹದ ಯಾವ ಪರಿಣಾಮ? ಉಷ್ಣ ಪರಿಣಾಮನ, ರಾಸಾಯನಿಕ ಪರಿಣಾಮನ, ಕಾಂತೀಯ ಪರಿಣಾಮ, ಯಾವುದು ಅಲ್ಲ ಅನ್ನುವಂಥ. LEDಯಲ್ಲಿನ ಉದ್ದನೆಯ ತಂತಿಯನ್ನು ಯಾವಾಗಲೂ ಬ್ಯಾಟರಿಯ ಯಾವ ಧ್ರುವಕ್ಕೆ ಜೋಡಿಸಲಾಗುತ್ತದೆ? ಋಣ ಧ್ರುವ, ಧನ ಧ್ರುವ, ಯಾವುದಕ್ಕೂ ಅಲ್ಲ, ಎರಡಕ್ಕೂ. ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಇಲ್ಲೂ ಕೂಡ 3 ಪ್ರಶ್ನೆ, ಒಂದೊಂದು ಅಂಕ. ವಿದ್ಯುತ್ ವಿಭಜನೆ ಎಂದರೇನು? ಎಲೆಕ್ಟ್ರೋಪ್ಲೇಟಿಂಗ್ ಎಂದರೇನು? ವಿದ್ಯುತ್ ವಾಹಕಗಳನ್ನು ವ್ಯಾಖ್ಯಾನಿಸಿ ಅಂತಕ್ಕಂಥ ಇದು 6ನೇ ಪ್ರಶ್ನೆ. ಇನ್ನು ಮೂರನೇದು 2 ಅಂಕದ ಪ್ರಶ್ನೆ, ಉತ್ತರಿಸಿ. 2 ಪ್ರಶ್ನೆಗಳಿವೆ. 7ನೇ ಪ್ರಶ್ನೆ, ಕಬ್ಬಿಣದ ವಸ್ತುಗಳ ಮೇಲೆ ಕ್ರೋಮಿಯಂ ಲೇಪನವನ್ನು ಏಕೆ ಮಾಡಲಾಗುತ್ತದೆ? 8ನೇ, ಅಸವಿತ ನೀರನ್ನು ವಿದ್ಯುತ್ ವಾಹಕವನ್ನಾಗಿ ಹೇಗೆ ಮಾಡಬಹುದು? 3 ಅಂಕಗಳ ಪ್ರಶ್ನೆ. 9ನೇ ಪ್ರಶ್ನೆ, ನೀರಿನ ಮೂಲಕ ವಿದ್ಯುತ್ ಹರಿಸಿದಾಗ ಆಗುವ ಬದಲಾವಣೆಗಳನ್ನು ತಿಳಿಸಿ. 10ನೇದು, ಮಂಡಲವೊಂದರಲ್ಲಿ ಬಲ್ಬ್ ಬೆಳಗದಿರಲು ಕಾರಣಗಳೇ ಇರಬಹುದು ಅಂತಕ್ಕಂಥ. ಇನ್ನು 4 ಅಂಕದ ಪ್ರಶ್ನೆ. 11ನೇದು, ತಾಮ್ರದ ಸಲ್ಫೇಟ್ ದ್ರಾವಣವನ್ನು ಬಳಸಿ ತಾಮ್ರದ ಲೇಪನ ಮಾಡುವ ಪ್ರಕ್ರಿಯೆಯನ್ನ ವಿವರಿಸಿ ಅಂತ. ಮುಂದಿನ 12ನೇ ಘಟಕ ಕೆಲವು ನೈಸರ್ಗಿಕ ವಿದ್ಯಮಾನಗಳು. ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅದರ ಕ್ರಮಾಕ್ಷರದಲ್ಲಿ ಉತ್ತರವನ್ನು ಬರೆಯುವಂಥದ್ದು. 3 ಪ್ರಶ್ನೆಗಳು. ಒಂದನೇದು, 2 ಗಾಜಿನ ಕಡ್ಡಿಗಳನ್ನು ಪರಸ್ಪರ ಉಜ್ಜಿದಾಗ ಅವುಗಳಲ್ಲಿ ಉಂಟಾಗುವ ವಿದ್ಯುತ್ ಅಂಶಗಳು ಆಕರ್ಷಿಸುತ್ತವೆ, ವಿಕರ್ಷಿಸುತ್ತವೆ, ಯಾವುದೂ ಆಗುವುದಿಲ್ಲ, ನಾಶವಾಗುತ್ತದೆ. ಎರಡನೇದು, ಭೂಕಂಪದ ತೀವ್ರತೆಯನ್ನು ಅಳೆಯುವ ಮಾಪಕ ಯಾವುದು? ಸಿಸ್ಮೋಗ್ರಾಫ್, ರಿಕ್ಟರ್ ಮಾಪಕ, ಥರ್ಮಾಮೀಟರ್, ಬಾರೋಮೀಟರ್. ಮೂರನೇದು, ಮೋಡಗಳಲ್ಲಿ ವಿದ್ಯುತ್ ಅಂಶಗಳು ಶೇಖರಣೆಯಿಂದ ಉಂಟಾಗುವ ವಿದ್ಯಮಾನ ಮಳೆ, ಮಿಂಚು, ಗಾಳಿ ಮತ್ತು ಮಂಜುಗಡ್ಡೆ. ಇವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೀತಕ್ಕಂಥದ್ದು. ಒಂದು ವಾಕ್ಯದಲ್ಲಿ ಉತ್ತರಿಸಿ 3 ಪ್ರಶ್ನೆಗಳು, 3 ಅಂಕ. ನಾಲ್ಕನೇ, ಭೂಕಂಪ ಎಂದರೇನು? ಐದನೇದು, ಭೂ ಸಂಪರ್ಕ ಎಂದರೇನು? ಆರನೇದು, ಮಿಂಚು ಬಂಧಕ ಎಂದರೇನು? ಇನ್ನು 2 ಅಂಕದ ಪ್ರಶ್ನೆ. ಏಳನೇದು, ವಿದ್ಯುತ್ ದರ್ಶಕದ ಕಾರ್ಯನಿರ್ವಹಣೆಯನ್ನು ತಿಳಿಸಿ. ಎಂಟನೇದು, ಭೂಕಂಪ ಸಂಭವಿಸಿದಾಗ ಮನೆಯ ಹೊರಗಿದ್ದರೆ ತೆಗೆದುಕೊಳ್ಳಬೇಕಾದ 2 ಜಾಗೃತೆಗಳನ್ನು ತಿಳಿಸಿ. 3 ಅಂಕಗಳಿಗೆ ಉತ್ತರಿಸಿರಿ. ಮಿಂಚು ಹೇಗೆ ಉಂಟಾಗುತ್ತದೆ ಎಂದು ವಿವರಿಸಿ. 10ನೇ ಪ್ರಶ್ನೆ, ಭೂಕಂಪಕ್ಕೆ ಕಾರಣವಾಗುವ ಅಂಶಗಳನ್ನು ಪಟ್ಟಿ ಮಾಡಿ. 4 ಅಂಕಗಳ ಪ್ರಶ್ನೆ, ಭೂಕಂಪದ ಸಮಯದಲ್ಲಿ ಒಳಾಂಗಣ ಮತ್ತು ಹೊರಾಂಗಣದಲ್ಲಿ ತೆಗೆದುಕೊಳ್ಳಬೇಕಾದ ಸುರಕ್ಷತಾ ಕ್ರಮಗಳನ್ನು ವಿವರಿಸಿ. ಇನ್ನು ಕೊನೆಯ ಘಟಕ 13ನೇ ಘಟಕ 8ನೇ ವಿಜ್ಞಾನ ಭಾಗ 2ರ ಬೆಳಕು ಪಾಠಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರಗಳನ್ನು ಬರೆಯಿರಿ. ಪತನ ಕೋನವು ಪ್ರತಿಫಲನ ಕೋನಕ್ಕೆ ಯಾವಾಗಲೂ ಸಮವಾಗಿರುತ್ತೆ, ಹೆಚ್ಚಾಗಿರುತ್ತೆ, ಕಡಿಮೆ ಆಗಿರುತ್ತೆ, ಸಮವಿರುವುದಿಲ್ಲ. ಎರಡನೇದು, ಕಣ್ಣಿನ ಯಾವ ಭಾಗವು ಒಳಬರುವ ಬೆಳಕಿನ ಪ್ರಮಾಣವನ್ನು ನಿಯಂತ್ರಿಸುತ್ತದೆ? ಕಾರ್ನಿಯಾ, ಐರಿಸ್, ಮಸೂರ, ಅಕ್ಷಿಪಟಲ. ಬಿಳಿ ಬೆಳಕು 7 ಬಣ್ಣಗಳಾಗಿ ವಿಭಜನೆ ಆಗುವುದನ್ನು ಹೀಗೆ ಅನ್ನುತ್ತಾರೆ: ಪ್ರತಿಫಲನ, ವಕ್ರೀಭವನ, ವರ್ಣ ವಿಸರ್ಜನೆ, ಪಾರ್ಶ್ವಪಲ್ಲಟ. ಸೂಕ್ತವಾದ ಉತ್ತರಗಳನ್ನು ಆಯ್ಕೆ ಮಾಡಿ ಬರೀತಕ್ಕಂಥದ್ದು. ಇನ್ನು ಒಂದು ವಾಕ್ಯದಲ್ಲಿ ಉತ್ತರಿಸಿರಿ 3 ಪ್ರಶ್ನೆಗಳು. ಪಾರ್ಶ್ವಪಲ್ಲಟ ಎಂದರೇನು? ಅಕ್ಷಿಪಟಲದ ಮೇಲೆ ಪ್ರತಿಬಿಂಬವು ಎಷ್ಟು ಸೆಕೆಂಡ್ಗಳ ಕಾಲ ಉಳಿಯುತ್ತದೆ? ಅಂಧಬಿಂದು, ಬ್ಲೈಂಡ್ ಸ್ಪಾಟ್ ಎಂದರೇನು? 2 ಅಂಕದ ಪ್ರಶ್ನೆಗಳು. ಬೆಳಕಿನ ಪ್ರತಿಫಲನದ ನಿಯಮಗಳನ್ನು ಬರೆಯಿರಿ. ಎಂಟನೇದು, ನಿಯಮಿತ ಮತ್ತು ಚದುರಿದ ಪ್ರತಿಫಲನಗಳ ನಡುವಿನ ವ್ಯತ್ಯಾಸವನ್ನು ತಿಳಿಸಿ.
3 ಅಂಕದ ಪ್ರಶ್ನೆಗಳು 2 ಪ್ರಶ್ನೆಗಳಿವೆ. 9ನೇ, ಸಮತಲ ದರ್ಪಣದಲ್ಲಿ ಉಂಟಾಗುವ ಪ್ರತಿಬಿಂಬದ ಲಕ್ಷಣಗಳನ್ನು ಪಟ್ಟಿ ಮಾಡಿ. 10ನೇದು, ಕಣ್ಣಿನ ಆರೈಕೆಗಾಗಿ ನೀವು ಅನುಸರಿಸುವ ಕ್ರಮಗಳನ್ನು ತಿಳಿಸಿ. ಇನ್ನು 4 ಅಂಕಗಳಿಗೆ ಪ್ರಶ್ನೆಗಳು, ಒಂದೇ ಪ್ರಶ್ನೆ ಇದೆ. ಮಾನವನ ಕಣ್ಣಿನ ರಚನೆ ಚಿತ್ರ ಬಿಡಿಸಿ ಭಾಗಗಳನ್ನು ಗುರುತಿಸಿ. ಆದ್ಮೇಲೆ ಈ ರೀತಿಯಾಗಿ 8ನೇ ತರಗತಿಯ ಮೊದಲನೇ ಸೆಮಿಸ್ಟರ್ ಮತ್ತು ಎರಡನೇ ಸೆಮಿಸ್ಟರ್ಗೆ ಸಂಬಂಧಪಟ್ಟಿರುವಂತೆ LBA ಆಧಾರಿತ ಮಾಡೆಲ್ ಕ್ವಶನ್ ಪೇಪರ್ LBA ಆಧಾರಿತವಾಗಿಟ್ಟುಕೊಂಡು ಪ್ರತಿ ಘಟಕವಾರು 20 ಅಂಕಗಳಿಗೆ ನಾನು ಕಿರುಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಮಾಡಿದ್ದೇನೆ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ PDF link ಕೂಡ ಲಭ್ಯ ಇರುತ್ತೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ, ಮತ್ತು ನಾನು ಮಾಡಿರುವ ವಿಡಿಯೋ ನೋಟಿಫಿಕೇಶನ್ ಬರಬೇಕಾಗಿತ್ತು ದಯವಿಟ್ಟು ಅಲ್ಲಿರುವಂಥ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಆಲ್ ಅನ್ನುವುದನ್ನು ಸೆಲೆಕ್ಟ್ ಮಾಡಿ, ಹಾಗೆ ಅಲ್ಲಿ ತಾವು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ ಅಲ್ಲಿರುವ ಹೈಪ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರ.